This is RunnerHut Expedition.
Hi ಎಲ್ರಿಗೂ ನಮಸ್ಕಾರ. ನಾವಿವತ್ತಿದ್ದೀವಿ ಹೊರನಾಡಲ್ಲಿ. ನಿನ್ನೆ ರಾತ್ರಿ ದೇವಸ್ಥಾನಕ್ಕೆ ಹೋಗಿದ್ವಿ, ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ. ಎಲ್ಲ ಚೆನ್ನಾಗಾಯಿತು. ಇವತ್ತು ಬೆಳಗ್ಗೆ ಎದ್ದು ರೆಡಿಯಾಗಿ ನೆಕ್ಸ್ಟ್ ಎಲ್ಲೋಗೋದು ನೋಡಬೇಕು. ಸೊ ನಾವಿರೋ ಅಂಥ ಸ್ಟೇ ಬಂದು ಪರಂಪರಾ ರೆಸಾರ್ಟ್ ಅಂತ ನೋಡಿ, ಇಲ್ಲಿ ಥರ ಇದೆ. ಒಳ್ಳೆ ಜಾಗ ಮಾತ್ರ. ಅಲ್ಲಿ ಅದು ಕಿಚನ್ನು ಮತ್ತು ಡೈನಿಂಗು. ಅವರಿಬ್ಬರು ಅಲ್ಲಿ ತಿಂಡಿ ತಿನ್ನಕ್ಕೆ ಹೋಗಿದ್ದಾರೆ. ನೋಡಿ, ಇಲ್ಲಿಂದ ಸುತ್ತಲೂ ಹೆಂಗೆ ಕಾಣುತ್ತೆ ದೇವಸ್ಥಾನ. ಇಲ್ಲಿಂದ ಎರಡು ಕಿಲೋಮೀಟ್ರ್ ಅಷ್ಟೇ, ಆ ಕಡೆ ಹೋಗ್ಬೇಕಂಗೆ. ನಾವು ನೆನ್ನೆ ರಾತ್ರಿ ಬಂದಾಗ ಫುಲ್ ಕತ್ಲೆ ಆಗ್ಬಿಟ್ಟಿತ್ತು, ಏನು ಕಾಣಿಸ್ತಿರ್ಲಿಲ್ಲ. ಅದಕ್ಕೆ ರಾತ್ರಿ ಏನು ಮಾಡೋಕ್ಕೆ ಹೋಗಲಿಲ್ಲ ವೀಡಿಯೋನ. ಇವಾಗ ನೀಟಾಗೆಲ್ಲ ಕಾಣಿಸ್ತಾ ಇದೆ. ಸಿಕ್ಕಾಪಟ್ಟೆ ನವಿಲುಗಳಿದೆ ಇಲ್ಲಿ ಬೆಳಗ್ಗೆಯಿಂದ. ಇಲ್ಲಿಗೆ ಬರಬೇಕಂದ್ರೆ ಏನಂದರೆ ಒಂದು ಚಿಕ್ಕ ರೋಡಿದೆ. ಇದು ಬರ್ತಾ ಒಂದು ಒಂದು ಕಿಲೋಮೀಟ್ರ್ ಸ್ವಲ್ಪ ಸಣ್ಣದಾಗಿದೆ ರೋಡು, ಹುಷಾರಾಗಿ ನೋಡ್ಕೊಂಡು ಬರಬೇಕು. ಕಾರ್ ಬರುತ್ತೆ, ಬಟ್ ಒಂದು ಕಾರ್ ಮಾತ್ರ ಬರುತ್ತೆ, ಎರಡು ಎರಡು ಕಾರ್ ಒಟ್ಟಿಗೆ ಬಂದರೆ ಆಗಲ್ಲ ಆ ಥರ. ನೋಡಿ, ಇದ್ರ ನಾವಿರೋದು ನಮ್ಮದು ರೂಮ್ ಅದು. ಇಲ್ಲಿ ನಾಲ್ಕು ರೂಮ್ ಇದೆ, ಇದ್ರ ಹಿಂದ್ಗಡೆನೂ ನಾಲ್ಕು ರೂಮ್ ಇದೆ. ಎಷ್ಟು ಜನ ಬಂದರೂ ಇರ್ಬೋದಿಲ್ಲ ಆರಾಮಾಗಿ, ಆ ಥರ ಇದೆ. ಅವರಿಬ್ಬರು ತಿಂಡಿ ಮಾಡ್ತಾಯಿದ್ದಾರೆ, ಬನ್ನಿ ಹೋಗೋಣ ಅಲ್ಲಿ. ಏನಪ್ಪ ಅರ್ಜೆಂಟು, ಬೆಳಗ್ಗೆ ಬೆಳಗ್ಗೆನೆ ರೆಡಿ ಆಗ್ದೇನೆ ತಿಂಡಿ ತಿಂತಾ ಇದ್ದೀರಾ?
ರೆಡಿ ಆಗ್ತೀರಾ?
ಹಾಂ,
ನೀನ್ ಫುಲ್ ಒನ್ ಅವರ್ ಸ್ನಾನ ಮಾಡ್ಬಿಟ್ಟು.
ಅಲ್ಲ ನೀವು ಫಸ್ಟ್ ಹೋಗ್ಬೇಕಿತ್ತು.
ಸಮಯ ಒಂಬತ್ತು ಗಂಟೆ ಆಗಿದೆಪ್ಪ.
ಅಲ್ಲ, ಫಸ್ಟ್ ಅವನು ಹೋದ್ರೆ ನಾವ್ ಹೆಂಗ್ ಹೋಗಾಗತ್ ಗುರು? ಫಸ್ಟ್ ಏನ್ ಮಾಮ್ ನೀನು?
ನೀವು ನಾನು ಹೇಳಕ್ ಮುಂಚೆ ಹೋಗ್ಬೇಕಿತ್ತು.
ಹ್ಮ್ ಹೋಗೇನಪ್ಪ. ನೀ ಏನಂದೆ?
ಹಾಂ, ಇಲ್ಲ ಇಲ್ಲ, ಇಲ್ಲಿ ನೋಡಿ, ಇಲ್ಲಿ ಸುತ್ತ ಯಾವ್ಯಾವ ಜಾಗ ಇದೆಯೋ ಎಲ್ಲದರದ್ದು ಫೋಟೋ ಹಾಕಿದ್ದಾರೆ.
ಮುಖ ತೊಳ್ಕೊಂಡ್ ಬರ್ತೀನಿ ಅಂದೆ.
ಹಾಂ, ಇದರಲ್ಲಿ ಆಲ್ಮೋಸ್ಟ್ ಎಷ್ಟೊಂದಕ್ಕೆ ಹೋಗಿದ್ದೀವಿ, ಒಂದು ಕೆಲವೊಂದಕ್ಕೆ ಹೋಗಿಲ್ಲ, ಒಂದೊಂದೇ ಮುಗಿಸ್ಬೇಕು. ತಿನ್ರಪ್ಪ ಬೇಗ. ಏನು ತಿಂಡಿ ಇವತ್ತು?
ನೀರ್ ದೋಸೆ, ಚಿತ್ರಾನ್ನ, ಕೇಸರಿ ಬಾತ್, ಉಪ್ಪಿಟ್ಟು.
ನೀರು ದೋಸೆ, ಚಿತ್ರಾನ್ನ, ಕೇಸರಿ ಬಾತ್, ಉಪ್ಪಿಟ್ಟು. ಓಹೋ, ಏನಪ್ಪ ಇಷ್ಟೇ ಇಷ್ಟು ಹಾಕೊಂಡಿದ್ಯಾ?
ಖಾಲಿ ಮಾಡಾಯ್ತು ಆಲ್ರೆಡಿ ನಾನು.
ಏನಪ್ಪ ನೀನು? ನೋಡಿ, ಇಲ್ಲೆಲ್ಲ ಚಿಕ್ಕ ಮಕ್ಳು ಬಂದರೆ ಆಟ ಆಡೋಕೆ ಜಾಗ ಇದೆ. ಚಿಕ್ಕ ಮಕ್ಳೆಲ್ಲ ದೊಡ್ಡವರು ಆಡ್ಬೋದು. <laughs> ಆಡೋಣ?
ಚಿಕ್ಕ ಮಕ್ಳ ಗಾರ್ಡನ, ದೊಡ್ಡವರ ಗಾರ್ಡನ?
ನಾವ್ ಏನ್ ಬೇಕಾದ್ರೂ ಚೇಂಜ್ ಆಗ್ತೀವಿ ಅವಾಗ ಅವಾಗ, ನಮ್ದೆಲ್ಲ ಹೈಬ್ರಿಡ್ ಅಷ್ಟೇ ಅಷ್ಟೇ.
ಇನ್ನು ಇಪ್ಪತ್ನಾಲ್ಕು ವರ್ಷ ನಾವಿನ್ನು ಹೆವಿ ಹೆಂಗು.
ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ, ಬರೀ ಫೋರ್ ಆ್ಯಂಡ್ ಹಾಫ್ ಫೀಟ್ ಅಂತೆ.
ಇಲ್ಲಿ ಬರುತ್ತೆ.
ನೀವು ಯಾರಾದರೂ ಬಂದರೆ ಟೈಮ್ ಇದ್ದರೆ ಆಡ್ಬೋದು. ನಮ್ಗೆ ಟೈಮ್ ಇಲ್ಲ, ನಾವು ಹೊರಡ್ಬೇಕೀಗ.
ಏನಪ್ಪ ಇಳಿಯಲ್ವಾ ನೀನು? ಏಕೆ
ನ್ಯಾಚುರಲ್ ಸ್ವಿಮ್ಮಿಂಗ್ ಪೂಲ್ಗಳಲ್ಲಿ ಇಳಿಯೋಣ ಅಂತ.
ತಳ್ಳ ಇವನ್ನ, ಇವನ್ನ ಹಾಕ್ಬಿಡೋಣ ಒಳಕ್ಕೆ. ನೀನು ಯಾಕೆ ಬಿಡಲ್ಲ ಹೇಳು?
ಒಂದು ಸ್ನಾನ ಆಗಿದೆ ಆಲ್ರೆಡಿ.
ಸ್ನಾನ ಇನ್ನೊಂದ್ಸತಿ ಮಾಡಿಸ್ತೀವಿ ಬಾ ಇಲ್ಲಿ.
ಬೇಡ ಬೇಡ,
ಏಕೆ ಯಾಕೆ ಬೇಡ? ಬೇಡ, ತುಂಬ ಬೆಳ್ಳಿಗಾಗ್ಬಿಡ್ತೀಯ ಅಂತನಾ?
ಬೆಳಗಾಲ ಕಪ್ಪಾಗ್ಬಿಡ್ತೀನಿ ಅಂದ್ಬಿಟ್ಟು.
ಕಪ್ಪಾಗ್ಬಿಡ್ತೀಯ. ನೀರು ನೋಡಿ ಎಷ್ಟು ಚೆನ್ನಾಗಿದೆ, ಮಲೆ Malenadu ಇನ ನೀರಿದು.
ಚೆನ್ನಾಗಿದೆ ನ್ಯಾಚುರಲ್ ಅಮ್ಮ.
ಹ್ಞೂ ಸರಿ ನಡ್ರಪ್ಪ. ಈ ರೆಸಾರ್ಟ್ ಅವ್ರು ಇವಾಗ ಹೇಳಿದ್ರು, ಇಲ್ಲಿ ಸೀದಾ ನಡ್ಕೊಂಡು ಹೋದರೆ ಇವ್ರದ್ದೇ ಏನೋ ಒಂದು ವ್ಯೂ ಪಾಯಿಂಟ್ ಥರ ಇದೆಯಂತೆ, ಅದಕ್ಕೆ ಇವಾಗ ಹೋಗ್ತಾ ಇದ್ದೀವಿ. ಇವಾಗ ಸದ್ಯಕ್ಕೇನು ಮಳೆ ಬರೋ ಥರ ಇಲ್ಲ. ಅವ್ರು ಛತ್ರಿ ತೊಗೊಂಡು ಹೋಗಿ ಅಂದರು, ನಾವೇನು ಛತ್ರಿ ಏನು ಇಟ್ಕೊಂಡಿಲ್ಲ.
ನಾವಲ್ಲ, ನಾನು ಹೇಳಿದ್ದು ಬೇಡ.
ಹಾಂ ಅದೇ ಅದೇ, ಇವನು ಇವತ್ತು ಬೇಡ ಅಂದ.
ಕೊಟ್ಟಿಯೂರಲ್ಲೂ ಬೇಡ ಅಂದ್ರೆ ಯೂಸ್ ಆಗಿಲ್ಲ ಗಾಯ್ಸ್.
ಅದು ಬಿಡು. ಓ ಇದು ಸಖತ್ತಾಗಿದೆ ಅಲ್ಲಿ.
ಹ್ಮ್
ಓಯ್ ಏನೇನೋ ಹುಳ ಎಲ್ಲ ಇದೆ.
ಇದು ಅವ್ರಿಗೆ ಅಂತಾನೆ ಮಾಡ್ಕೊಂಡಿರೋದು, ಇನ್ನೂ ಕಂಪ್ಲೀಟ್ ಆಗಿಲ್ವೋ.
ಕಂಪ್ಲೀಟ್ ಆಗ್ದೇನೆ ಈ ಥರ ಇದೆಯಾ ಇದು?
ಹ್ಮ್
ಓ ಸುತ್ತ ಯಾವ ಮರ ಇವೆಲ್ಲ? ಅಡಿಕೆ ತಾನೆ?
ಹ್ಮ್
ಅಡಿಕೆ ಅಡಿಕೆ
ಎಲ್ಲ ಅಡಿಕೆ ಮರಗಳು.
ಇದೆಲ್ಲ ಪೆಪ್ಪರ್.
ಪೆಪ್ಪರ್ ಯಾವ್ದಿದಾ?
ಬಳ್ಳಿ ಬಳ್ಳಿ
ಇಲ್ಲ ವಿಳೆದೆಲೆ ಇದ್ದಂಗಿದೆ ಅಲ್ಲ?
ಇಲ್ಲ ಇಲ್ಲ ಮೆಣಸು
ಅಲ್ಲ I mean ಇದು
ಹಾ ನೋಡಕ್ ಹಂಗಿರುತ್ತೆ.
ಇಲ್ಲ ಇಲ್ಲ ಎಲ್ಲ ಹೆಂಗಿದೆ
ಎಲೆ ನೋಡೋಕ್ಕೆ.
ಇದೆಲ್ಲ ಕಾಫಿ ಗಿಡಗಳು.
ಹ್ಞೂ
ಇವೆಲ್ಲ ಮೂರು ಒಂದೇ ಇದರಲ್ಲೇ ಬೆಳೆಯೋದಿಲ್ಲ, ಎಲ್ಲ ಮಲೆನಾಡಲ್ಲೆಲ್ಲ ಮೂರು ಮೂರು ಒಂದೇ ಥರ ಇದೆ.
ಹ್ಞೂ
ಇದೇ ಇದೇ ಇದೇನೆ ಕಾಂಬಿನೇಷನ್.
ಫುಲ್ ಮೇಲೆ ಬಂದ್ವಿ ನೋಡಿ, ಅದೇ ಟವರು. ಅಲ್ಲಿಂದ ಫುಲ್ ಎಲ್ಲ ಹೊರನಾಡು ಕಾಣಿಸುತ್ತೆ ಅಂದರು. <laughs> ಸಖತ್ತಾಗಿದೆ ನೋಡಿ.
ಯಾಕಪ್ಪ ಅಳ್ತಾ ಇದ್ದಾನೆ ಏನಾರು?
ಇಲ್ಲಿ ಒಂದು ಚಿಕ್ಕ ಮನೆ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ರಚಿನ್ ಯೋಗ ಎಲ್ಲ ಮಾಡ್ತಾ ಇದ್ದಾರೆ.
Why is this boy acting funny? I mean this girl.
Bye what doing sis?
What doing sis, please don't mess. <laughs> ನೀನು ಯಾಕಪ್ಪ ಅದನ್ನು ಕರಿತಾ ಇದೆಯಾ? ನಮ್ಗೆ ಹಾಕ್ಸಕ್ಕ
ಇದೇ ಬರಲಿ ಅಂದ್ಬಿಟ್ಟು
ಬೇಡ. <laughs> ಎತ್ಕೋ ಹೇಳ್ತೀನಿ ಅದನ್ನು.
ಎತ್ಕೊಳ್ಳೋಕ್ಕಿಲ್ಲ ಆಗಲ್ಲ,
<laughs> ಬಾಯೊಳಗಡೆ ಕೈ ಹಾಕಿ ಹೇಳ್ತೀನಿ, ಹಾಕು ನೋಡೋಣ.
ಕಚ್ಚಲ್ಲ.
ಏಯ್ ಬಾಯೊಳಗಡೆ ಹಾಕೊಂಡಿದ್ದು ನಾನು. ಸುಮ್ಮನೆರಪ್ಪ, ಆಮೇಲೆ ಹಾಕಿ ಇಕ್ಬಿಟ್ಯಾ. ನೋಡಿ ಮೇಲಿಂದ ದೇವಸ್ಥಾನ ಆ ಕಡೆ ಇರೋದು ನೋಡಿ. ಇಲ್ಲಿ ಮೇರುತಿ ಗುಡ್ಡ ಅಂತ ಒಂದು ಟ್ರೆಕ್ಕಿಂಗ್ ಇದೆ, ಅದು ಈ ಕಡೆನೇ ಇರೋದು. ಮತ್ತು ಕ್ಯಾತನ್ಮಕ್ಕಿನೂ ಇಲ್ಲೇ ಇರೋದು. ಸೊ ಇಲ್ಲಿ ಬಂದರೆ ಎಲ್ಲ ಮಾಡ್ಬೋದು.
ಏ ಮಲ್ಕೊಳ್ಳು.
ಅದು ಮಲಗಿಸ್ಬಿಟ್ಟು ಸಿನಿಮ್ಯಾಟೋಗ್ರಫಿ ಮಾಡ್ಬೇಕಂತಿದ್ಯಾ?
ಇಲ್ಲ, ಅದು ನೀಟಾಗಿ ವ್ಯೂ ಚೆನ್ನಾಗಿ ಬರ್ತಿತ್ತಲ್ಲಿ ಮಾಡ್ಕೊಂಡು
ಇವನು ನೋಡು, ಅದ್ರ ಜೊತೆ ಆಟ ಆಡ್ಕೊಂಡು ಕುತ್ಕೊಂಡ್ಬಿಟ್ಟ.
ಕರ್ಕೊಂಡು ಹೋಗ್ಬಿಡೋಣ, ಕಾರಲ್ಲಿ ಜಾಗ ಇದೆ.
ಬರ್ತೀಯಾ? ಓಯ್, ನಮ್ಮ ಜೊತೆ
ಬರುತ್ತೆ ಬರುತ್ತೆ ಪಕ್ಕ ಬರುತ್ತೆ.
ಬೆಂಗಳೂರು ಬೆಂಗಳೂರಿಗೆ ಬರ್ತೀಯಾ?
ಬಂದ್ಬಿಡು ಬೆಂಗಳೂರಿಗೆ, ಒಳ್ಳೆ ಊರು ತೋರಿಸ್ತೀವಿ.
ಎಗ್ ರೈಸ್ ಕೊಡಿಸ್ತೀವಿ ನಿಮಗೆ.
ಏ ಅದು ಎಗ್ ರೈಸ್ ಕೊಡ್ಸೋ ಇದ್ರಲ್ಲಿ ನಿನ್ನ ಕೈ ಕಬಾಬ್ ಆಗ್ಬಿಡುತ್ತೆ, ಸುಮ್ಮನಿರಪ್ಪ.
ಮಳೆ ಬಂದು ನೋಡಲೆ, ಡ್ರಿಸಲ್ ಆಗ್ತೈತೆ ಆಲ್ರೆಡಿ.
ಹಾಂ ನೋಡಿ, ಲೈಟಾಗಿ ಡ್ರಿಸಲ್ ಆಗ್ತಾಯಿದೆ ಇಲ್ಲಿ. ಇದೆಲ್ಲ ಏನಂತಾರೆ, on and off, full normal ಇಲ್ಲಿ.
Normal, expected.
ಇಲ್ಲಿ ಬಂದಮೇಲೆ ರೆಡಿ ಇರ್ಬೇಕು ನೆನೆಯೋಕ್ಕೆ.
Malnad normal,
Malenadu normal, normality of Malnad.
get used to it.
ಇಲ್ಲಿಂದ ಕೆಳಗಡೆಯಿಂದ ಮೇಲೆ ಹತ್ಕೊಂಬರೋ ಅಷ್ಟರಲ್ಲೇ ಫುಲ್ ಸ್ನಾನ ಆಗೋಯ್ತು ನನಗಂತೂ. ಇಲ್ಲಿ ನೋಡಿ, ಇಲ್ಲಿ ಫುಲ್ ಹಿಂಗೆ ಸ್ಟೀಪ್ ಇದೆ. ಇಲ್ಲಿ ಕೆಳಗಡೆ ಅಲ್ಲಿರೋದು ನಮ್ಮ ಸ್ಟೇ, ಹತ್ಕೊಂಡ್ಬರ್ಬೇಕು.
ಅಲ್ಲಿ ಸುಮ್ಮನೆ ರೈಟ್ ಹೋಗ್ಬಿಟ್ರೆ ಸಿಕ್ಬಿಡುತ್ತೆ ಟವರು ಅಂದರು. ಎರಡು ಮೂರು ನಾಲ್ಕು ಐದು ರೈಟ್ ಆದರೂ ಬಂದಿಲ್ಲ.
ಹಾಂ, ಅವ್ರು ನೋಡಿದ್ರೆ ಬಿಸ್ಕೆಟ್ ಹಾಕ್ಸ್ಬಿಟ್ರು. ಇಲ್ಲೇ ಹೋಗಿ ಸುಮ್ಮನೆ ಹಿಂಗೊಂದು ಮೇಲ್ಗಡೆ ಒಂಚೂರು ಹಿಂಗೆ ಹತ್ತಿ ರೈಟ್ ಹೋದ್ರೆ ಬಂದ್ಬಿಡುತ್ತೆ ಅಂದರು. ಅದು ನೋಡಿದ್ರೆ ಅಲ್ಲೆಲ್ಲೋ ಇದೆ. ಅದು ಅವ್ರ ಭಾಷೆಯಲ್ಲಿ ಅವ್ರಿಗೆ ಸುಲಭ ಅಪ್ಪ, ಅವ್ರಿಗೆ ಸುಮ್ಮನೆ ಹಿಂಗೆ ಹೋದ್ರೆ ಇಷ್ಟು ದೂರ ಬಂದ್ಬಿಡ್ತಾರೆ. ನಮಗೆ ಹತ್ಕೊಂಬರೋಷ್ಟ್ರಲ್ಲಿ ಸುಸ್ತಾಗೋಯ್ತು.
ದೂರನೇ ಇಲ್ಲ, ಹತ್ರನೇ ಇದೆ.
ನೀನು ಬಿಡಪ್ಪ, ನೀನು ವಿಜಯಪುರದ ಗಂಡು ನೀನು.
ರಾಜಕೀಯ ನೋಡೋ, ಏ
ಒಂದು ಒಂದು ಕಿಲೋಮೀಟ್ರ್ ಒಂದು ಒಂದು ಕಿಲೋಮೀಟ್ರ್ ಇಲ್ಲ ಅದು, ಒಂದು ಕಿಲೋಮೀಟ್ರ್ ಇಲ್ಲ ಅದು.
ಹಾಂ, ಒಂದು ಕಿಲೋಮೀಟ್ರು ಇಲ್ಲ, ಆದರೆ ನನ್ನ ಮುಖ ಬೇರೆನೇ ಹೇಳ್ತಾ ಇದೆಯಲ್ಲ, ಫುಲ್ ಒದ್ದೆ,
ಫುಲ್ ನಾಚ್ಕೊಂಬಿಟ್ಟ.
ಸ್ಟೀಪ್ ಇದೆಯಲ್ಲ, ಅದಕ್ಕೆ ಇನ್ನೇನು ಮಾಡಿ.
ಫುಲ್ ಸ್ವೆಟ್ ಆಗೋಯ್ತು.
ಅದೇ ಮೇರುತಿ ಗುಡ್ಡ ತೋರಿಸ್ಬಿಡು.
ಯಾವುದೋ ಒಟ್ಟಿನಲ್ಲಿ ಇದು ಇಷ್ಟರಲ್ಲಿ ಯಾವುದೋ ಒಂದು ಮೇರುತಿ ಗುಡ್ಡ, ಯಾವುದೋ ಒಂದು ಕ್ಯಾತನ್ಮಕ್ಕಿ ವ್ಯೂ ಪಾಯಿಂಟು.
ಆ ಫೋಟೋಲ್ಲಿ ನೋಡಿದ ಪ್ರಕಾರ ಅದೇ ಇರಬೇಕು, ಆ ಕಟ್ಟು ಇದೆಲ್ಲ ಹಂಗೆ ಇದೆ.
ಹಾಂ
ಬಟ್ ಎಲ್ಲ ಬೆಟ್ಟ ಒಂದೇ ಥರ ಕಾಣುತ್ತೆ, ಸೊ ಏನು ಹೇಳೋಕ್ಕಾಗಲ್ಲ.
ಅದನ್ನೂ ಇರ್ಬೋದು, ಅದನ್ನೂ ಇರ್ಬೋದು ಅನ್ಸುತ್ತಪ್ಪ. ಅದು
ಬಿಡು ಹೋಗ್ಲಿ, ನಾವಿವಾಗ ಕೆಳಗಡೆ ಹೋಗೋಣ. ಮೇಲಿಂದ ಕೆಳಗಡೆ ಬರ್ತಾ ಇದ್ವಿ, ಜೋರಾಗಿ ಮಳೆ ಶುರು ಆಗೋಯ್ತು. ಫುಲ್ ನೆಂದೋಗ್ಬಿಟ್ಟಿದೀವಿ ಆಲ್ರೆಡಿ.
ಫುಲ್ ಯಾರ್ದೋ ಛತ್ರಿ ಇಸ್ಕೊಂಡು ಅವ್ರ ಮಧ್ಯದಾರಿಯಲ್ಲಿ ಇಸ್ಕೊಂಡು ಏನೇನೋ ಆಗಿ.
ಅಲ್ಲಿ ಯಾರ್ದೋ ಛತ್ರಿ ಇಟ್ಟಿದ್ರು, ನಾವ್ ಎತ್ಕೊಂಡ್ ಬಂದ್ಬಿಟ್ವಿ. ಆಮೇಲೆ
ಅಲ್ಲ, ಮಲೆನಾಡಿಗೆ ಬಂದು ನೆನಿದಿರೋ ಮನೆಗೆ ಹೋಗ್ಬೇಕನ್ನೋ ಸ್ಕೀಮ್ ಎಲ್ಲ ಇದೆ ನಮ್ದು. ಯಾವ ಸಿದ್ದರಾಮಯ್ಯನೂ ಬರ್ಯಕ್ಕೆ ಚಾನ್ಸಿಲ್ಲ.
ಅವೆಲ್ಲ ವರ್ಕ್ ಆಗಲ್ಲ, ಇಲ್ಲಿ ಬಂದ್ಮೇಲೆ ನೆನಿಲೇಬೇಕು. ನೋಡಿ,
ಮಣ್ಣಿನ ಮಗ ಆಗ್ಬೇಕು ಇಲ್ಲಿ ಬಂದ್ಮೇಲೆ.
ಮಣ್ಣಿನ ಮಗ ಅಲ್ಲ, ಮಳೆಯ ಮಗಳು.
ಇದು ಮೇಲಿತ್ತು ನಮ್ ಜೊತೆ, ಕೆಳಗ್ ಬಂದ್ಬಿಟ್ಟಿದೆ.
ಯಾವುದು?
ಇದು ನಾಯಿ
ಹಾ, ಇದು ನಮ್ಮನ್ನೇ ಫಾಲೋ ಮಾಡ್ಕೊಂಡ್ ಬರ್ತಿದೆ, ಹೋಗ್ತಾನೆ ಇಲ್ಲ ಇದು.
ಕೋ ಟ್ರೆಕ್ಕಿಂಗ್ ಟ್ರೆಕ್ಕರ್.
ಕೋ ಟ್ರೆಕ್ಕರ್.
ಇದೇಂಗಿತ್ತಪ್ಪ, ಮಳೆಯಲ್ಲೂ ಮಣ್ಣಿನ ಮಗ ಆಯ್ತಿದೆ.
ಪರವಾಗಿಲ್ಲ. ನೀನು ನನ್ನ ಹಿಂದೆ ಬರ್ಬೇಡ, ಸಡನ್ ಆಗಿ ಹಿಂದೆ ಬಂದ್ಬಿಟ್ರೆ ಬಿಟ್ಬಿಡ್ತೀನಿ ನನಗೆ. ನೋಡೋ, ನಾನು ಕ್ಯಾಮ್ರಾ ಇಟ್ಕೊಳ್ಳೋ ತಲೆ ಹೈಟು ಹೈಟಲ್ಲಿದೆ, ಅದರಿಂದ ಅದು ಮೇಲೆ ಇದು ಬಂದೇ ಬರುತ್ತೆ. ಇಲ್ಲ ನಾನು ಕುತ್ಕೋಬೇಕೀಗ ಹಿಂಗೆ.
ಇನ್ನೇನು ಹೊರಡಬೇಕು. ಇಲ್ಲಿ ಫೋಟೋಗ್ರಫಿ ಸೆಷನ್ಸ್ ನಡೀತಾ ಇದೆ. ಇಲ್ಲಿ ನೋಡಿ, ಒಳ್ಳೆ ಸೆಟಪ್ ಇದೆ ಇಲ್ಲಿ, <laughs> ಅದಕ್ಕೆ ಮಾಡ್ತಾ ಇದ್ದೀವಿ. ಇಲ್ಲೋದ್ರೆ ಎಲ್ಲೋಗುತ್ತೋ? ಓ ಇಲ್ಲ, ಇವ್ರದ್ದೇ ಅನ್ಸುತ್ತೆ ಫುಲ್ಲು. ನೋಡಿ, ಇದು ನಾವು ಬಂದಿದ್ದ ದಾರಿ. ಹಿಂಗೆ ಹೋದರೆ ರೋಡ್ಗೆ ಹೋಗುತ್ತೆ. ನಾನು ಅದೇ ಹೇಳಿದ್ದೇನೆ, ಇಷ್ಟೇ ಎಷ್ಟು ಜಾಗ ಇದೆ. ಸೊ ಒಂದು ಕಾರ್ ಹೋಗ್ಬೋದು, ಇಲ್ಲ ಬರ್ಬೋದು. ಎರಡೂ ಮುಖಾಮುಖಿ ಒಂದು ಬಂದ್ಬಿಟ್ರೆ ಕಷ್ಟ. ಇವಾಗ Soormane ಫಾಲ್ಸಿಗೆ ಬಂದಿದ್ದೀವಿ. ನೋಡಿ, ಇಲ್ಲಿ ಫುಲ್ ಆಫ್ ರೋಡ್ ಇತ್ತು. ಅವರು ಹೇಳಿದ್ರು ಸ್ವಲ್ಪ ರೋಡ್ ಒಂಚೂರು ಜಾರತ್ತೆ, ಹುಷಾರಾಗಿ ಹೋಗಿ ಅಂತ. ನಾವು ಏನಾಗಲ್ಲ ಬಿಡಿ ಅಂದ್ಬಿಟ್ಟು ಏನೋ ಧೈರ್ಯ ಮಾಡಿ ಇಲ್ಲಿವರೆಗೂ ಕಾರ್ ತಂದ್ಬಿಟ್ವಿ. ಇವಾಗ ಫಾಲ್ಸಿಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ಇಲ್ಲೇ ಕೆಳಗಡೆ ಇನ್ನೊಂದು ಮುನ್ನೂರು ಮೀಟ್ರು ಅಂತಂದರು. ಏನಕ್ಕೆ ಇದನ್ನು Soormane ಫಾಲ್ಸ್ ಅಂತ ಕರೀತಾರೆ? ಇಲ್ಲಿ ಯಾವುದೋ ಒಂದು ಮನೆ ಹೆಸರು Soormane ಇರ್ಬೇಕು ನನ್ನ ಪ್ರಕಾರ, <laughs> ಅದಕ್ಕೆ ಅನ್ಸುತ್ತೆ.
ಯಾವ್ದೋ ದೂರದಲ್ಲಿ ವಾಟರ್ ಫಾಲ್ ನೋಡ್ಬಿಟ್ಟು ಅದು ಅಂದ್ಬಿಟ್ಟು ಮೂರ್ ಕಿಲೋಮೀಟರ್ ಇದೆ ಅದು.
ಏಯ್ ಸುಮ್ಮನೆರಪ್ಪ, ಈ ಕೊಚ್ಚಲೆಲ್ಲ ಅಷ್ಟು ದೂರ ನಡ್ಕೊಂಡು ಹೋಗೋಕ್ಕಾಗಲ್ಲ.
ಅಲ್ಲಿ ಅಲ್ಲಿ ಕಾಣ್ತೈತೆ ನೋಡೋದು, ಅಲ್ಲಿ ಕಾಣ್ತೈತೆ ನೋಡು.
ಹಾಂ, ಅಲ್ಲಿ ಅಲ್ಲೊಂದು ಚಿಕ್ಕದಾಗಿ ಕಾಣಿಸ್ತಾ ಇದೆ,
ಚೆನ್ನಾಗಿ ಕಾಣ್ತೈತೆ ಅದು, ಚೆನ್ನಾಗಿ ಕಾಣ್ತಾ ಇದೆ.
ಸೂರ್ಮನೆಗಿನ ದೊಡ್ಡದಾಗಿ ಕಾಣ್ತಾ ಇದೆ ಅದು.
ಬಟ್ ಅಲ್ಲಿವರೆಗೂ ಹೋಗೋಕ್ಕಾಗಲ್ಲ. ಮೇಲಿಂದ ಇಳ್ಕೊಂಬಂದ್ವಿ. ಇಲ್ಲಿ ನೋಡಿದ್ರೆ ಈ ಕಡೆ ಬೋರ್ಡ್ ಹಾಕಿದ್ದಾರೆ. ಇದು ನೋಡಿದ್ರೆ ಚಿಕ್ಕ ಕಾಲ್ದಾರಿ ಥರ ಇದೆ.
ಇಲ್ಲೆಲ್ಲ ನೀರ್ ಕ್ಲೀನ್ ಆಗಿದೆ ಅನ್ಸುತ್ತಲ್ಲ, ಬಟ್ ಅಲ್ಲಿ ಮಾತ್ರ ಫುಲ್ ಗಲೀಜಿದೆ ಅನ್ಸುತ್ತೆ.
ಹಾಂ, ಇನ್ನು ನೀರು ಸಕ್ಕತ್ತಾಗಿದೆ. ಗಲೀಜಲ್ಲಿ ಅದೊಂಥರ ಗಿಡದ ಪಾಚಿ.
ಬಟ್ ಇಲ್ಲಿ ನೀಟಾಗಿದೆ ಅನ್ಸುತ್ತೆ,
ಹಾಂ,
ಯಾಕೆಂದ್ರೆ ಕೆಳಗಡೆ ಕಾಣಿಸ್ತಾ ಇದೆ.
Crystal clear water.
ಅಲ್ಲೋಗಿ ನೋಡೋದಂಗ ಗೊತ್ತಿಲ್ಲ, ಮಣ್ಣ ಕ್ರಿಸ್ಟಲ್ ಕ್ಲಿಯರ್ ಏನು.
ಕಾಡಿನ ಶಬ್ದಗಳು. <laughs>
ಇನ್ನೂ ಸ್ವಲ್ಪ Kannada ಜಾಸ್ತಿ ಮಾಡಿ ಅರಣ್ಯ ಅಂತ ಹೇಳು.
ಏಯ್,
ಅವ್ನ ಪಕ್ಕ
ಅಂತೂ ಕೆಳಗಡೆ ಬಂದ್ವಿ, ಫಾಲ್ಸ್ ಹತ್ರ ಬಂದಿದೀವಿ. ನೋಡಿ ಹೆಂಗಿದೆ.
ಗೂಗಲ್ ಫೋಟೋಸ್ ನೋಡಿ ನಾನೊಂದ್ ಸ್ವಲ್ಪ ಡೌಟ್ ಅಲ್ಲಿ ಇದ್ದೆ, ಬಟ್ ನೆಕ್ಸ್ಟ್ ಲೆವೆಲ್ ಡಿಫ್ರೆಂಟ್ ಇದೆ ಇಲ್ಲಿ. ಮೋಸ್ಟ್ಲಿ ಸಮ್ಮರ್ ಅಲ್ಲಿ ವಿಚಿತ್ರವಾಗಿ ಕಮ್ಮಿ ಇರುತ್ತಲ್ಲ, ಆ ಫೋಟೋಸ್ ಹಾಕ್ಬಿಟ್ಟಿದ್ದಾರೆ ಜಾಸ್ತಿ.
ಇವತ್ತೇನ್ ಖುಷಿ ಅಂದ್ರೆ ನಾವು ಮೂರೇ ಜನ ಇರೋದು ನೋಡಿ, ಯಾರಿಲ್ಲ. <laughs> ಫುಲ್ ಫಾಲ್ಸ್ ನಮ್ದೇನೆ ಇವತ್ತು. ಇವಾಗ ಹೋಗಿ ಒಳಗಡೆ ದುಮ್ಮಕ್ ಬಿಡೋದೆ.
ಏನೇನೋ ಟೆಕ್ನಿಕ್ ಇದೆಯಲ್ಲಪ್ಪ ನಿನ್ನ ಹತ್ರ. ಫುಲ್ ಆಟ ಆಡ್ತಾ ಇದೀವಿ ಇಲ್ಲಿ. ನಮ್ದೇ ಫಾಲ್ಸ್ ಇದು. ಓಯ್ ಮಸ್ತಾಗಿ ಹೋಯ್ತದು. ತಿರ್ಗಾ ಹಾಕು. ಇರೋ, ಹಾಕು. ಖುಷಿನಾಮ. ಏನ್ ಆಟಗಳು ಆಡ್ತೀರಪ್ಪ? ಏ ಅವನಿಗೆ ಹೊಡೆದ್ಬಿಟ್ಟೆ ಅಲ್ಲಿ. ಏಯ್ ಸಾಕು. ಇವ್ ನೋಡಿ ಅಲ್ಲಿ ಕಲ್ ಜೋಡಿಸ್ಬಿಟ್ಟು ಬಂದಿದ್ವಿ, ಅದನ್ನ ಬೀಳ್ಸೋದಕ್ಕೆ ಟ್ರೈ ಮಾಡ್ತಾ ಇದಾರೆ. ಇಲ್ಲಿಂದ ಲಗೋರಿ ಆಡ್ತಾ ಇದಾರೆ ಅದ್ರ ಜೊತೆ. ಸಾಕು ಬರ್ರಲು. Okay, let's go.
ಸ್ವಲ್ಪ ಓಕೆ, ಆಟಾಡ್ಕೊಂಡ್ ಬಂದ್ವಿ. ಇವಾಗ ವಾಪಸ್ ಹೋಗ್ತಾ ಇದೀವಿ ಕಾರ್ ಕಡೆ, ಟ್ರೆಕ್ ಮಾಡ್ಕೊಂಡು. ಫುಲ್ ಇಲ್ಲಿ ಮಳೆ ಎಲ್ಲ ಬಂದು ಕೊಚ್ಚೆ. ಹೆಂಗಿತ್ತಪ್ಪ ವೀರ್ಕುಮಾರ್?
ಚೆನ್ನಾಗಿತ್ತು. ನೀರಲ್ಲಿ ನೆನ್ಬಿಟ್ಟು ಇವಾಗ ಹೋಗ್ತಾ ಇದೀವಿ ಇವಾಗ.
ಇವಾಗ ಇದು ಮುಗಿಸ್ಕೊಂಡು ರಾಣಿಜೇರಿಗೆ ಹೋಗ್ಬಿಟ್ರೆ ಲಂಚ್ ಯಾವಾಗ ಮಾಡೋದು ಶಿವತ್ ಅವ್ರೆ?
ಲಂಚ್ ಎಲ್ಲ ಇಲ್ಲ, ನನ್ನ ಲಂಚ್ ಎಲ್ಲ ವ್ಯೂ ಪಾಯಿಂಟ್ ಅಲ್ಲಿ ವ್ಯೂ ನೋಡ್ಕೊಂಡು ಅದನ್ನೇ ಹೊಟ್ಟೆ ತುಂಬಿಸ್ಕೊಳ್ಳೋದಷ್ಟೇ.
ಏನಪ್ಪ ನೀನು ಹೊಟ್ಟೆ ಹಸಿಸ್ಕೊಂಡು ಕರ್ಕೊಂಡು ಹೋಗ್ತಿದ್ಯಾ?
ನಮ್ ಜೊತೆ ಬಂದ್ರೆ ಹಿಂಗೆ.
ಹಾಯ್ ಹಾಯ್ ಹಾಯ್. ಯಾರು ಹಾಯ್ ಹೇಳಿಲ್ಲ, ಬೇಜಾರ್.
ಬೇಜಾರು ವೇಸ್ಟ್ ಆಗೋಯ್ತಲ್ಲ,
ಹೆವಿ ಟ್ರೋಲ್ ಆಗೋಯ್ತು, Wasted footage.
ಫುಟೇಜ್ ವೇಸ್ಟ್ ಆಗೋಯ್ತು. Okay, ಇವಾಗ ನಾವು ಬಂದಿದ್ದೀವಿ Rani Jhari ವ್ಯೂ ಪಾಯಿಂಟ್ಗೆ. ಇಲ್ಲಿ ರೋಡ್ ಮಾತ್ರ ಮಳೆ ಬಂದಾಗ ತುಂಬ ಹುಷಾರಾಗಿ ಬರಬೇಕು. ಕಾರಲ್ಲಿ ಬಂದರೆ, ನೀವು ಸ್ಕೂಟ್ರಲ್ಲಿ ಬಂದರೂ ಪರವಾಗಿಲ್ಲ, ಬೈಕಲ್ಲಿ ಬಂದರೂ ಪರವಾಗಿಲ್ಲ, ಕಾರಲ್ಲಿ ಮಾತ್ರ ಅಷ್ಟು ಸುಲಭವಾಗಿ ಬರೋಕ್ಕಾಗಲ್ಲ. ಫುಲ್ ನೋಡಿ ಈ ಥರ ಇರುತ್ತೆ. ಟೈರ್ ಹಂಗೆ ಜಾರ್ ಜಾರ್ ಹಾಕ್ಬಿಡುತ್ತೆ, ನಿಂತ್ಕೊಳ್ಳೋದೇ ಇಲ್ಲ ಟೈರು.
ಮಮ್ಮಿ ಕಡೆ ಬಾ.
ನೋಡಿ ಇಲ್ಲಿ ಈ ಥರ ಇದೆ ದಾರಿ.
ಕಾಲೇ ನಿಂತ್ಕೊಂತ ಇಲ್ಲ ಟೈರ್ಗೆ ಹೋದೆ.
ಹಾಂ, ನಡಿಯೋಕ್ಕೆ ಚಪ್ಪಲಿ ಕಾಲೇ ನಿಂತ್ಕೊಳ್ಳಲ್ಲ ಸರಿಗೆ. ಇನ್ನು ಕಾರ್ ಕತೆ ಕೇಳಲೇಬೇಡಿ.
ಅವ್ನು ಕಾತರ್ತಾನೆ ನೀನು ಕಾತರ ತಾನೆ.
ಹಾಂ ಹ್ಞೂ ಅಷ್ಟೇ ಪೆಂಡಾಲೆ. ಅಲ್ಲಿ ಕೆಳಗಡೆ ಬರ್ತಾನು ಹಿಂಗೆ ಇತ್ತು, ಬಟ್ ಇಷ್ಟುದ್ದ ಇರಲಿಲ್ಲ, ಒಂದು ಅರ್ಧ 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 ಈ ಥರ ಇರ್ತಿತ್ತು.
ಫೋರ್ ಇಂಟು ಫೋರ್ಗೂ ಕಷ್ಟ ಅಲ್ಲಿ ಜಾರುತ್ತದು.
ಹಾಂ ಸರ್, ವ್ಯೂ ಕಾಣಿಸ್ತಾ? ಹಾಂ,
Thank you.
ಇಲ್ಲಿ ಹೊರನಾಡಿಂದ ಇಲ್ಲಿಗೆ ಆಲ್ಮೋಸ್ಟ್ ಒನ್ ಅವರ್ ಆಗುತ್ತೆ, ಒಂದು ಒಂದೂವರೆ ಅವರೇ ಆಗುತ್ತೆ. ಸೊ ಹೊರನಾಡಿಗೆ ಬಂದರೆ ಇಲ್ಲಿ ಬರ್ಬೋದು ಆರಾಮಾಗಿ. ಒಂದೇನಂದರೆ ಈ ಥರ ನೀವು ವ್ಯೂ ಪಾಯಿಂಟ್ಗಳಿಗೆ ಈ ಥರ ಮಾನ್ಸೂನಲ್ಲಿ ಬರ್ತೀರಾ ಅಂದರೆ ಸ್ವಲ್ಪ ಜಾಸ್ತಿ ಹೊತ್ತೆ ಸ್ಪೇರ್ ಟೈಮ್ ಇಟ್ಕೊಂಬರ್ಬೇಕು. ಯಾಕೆಂದರೆ ನೀವು ಬಂದ ತಕ್ಷಣ ವ್ಯೂ ಕಾಣಿಸಲ್ಲ, ಹೆವಿ ವೆಯ್ಟ್ ಮಾಡಬೇಕಾಗುತ್ತೆ. ನಾವು ನಾಲ್ಕು ವರ್ಷದ ಕೆಳಗಡೆ ಇಲ್ಲಿ ಬಂದಿದ್ವಿ, ಇವಾಗ ತಿರ್ಗಾ after four years same place.
ಅವಾಗ ಬೈಕಲ್ಲಿ ಬಂದಿದ್ವಿ, ಇನ್ನು ಪೀಕ್ ಮಾನ್ಸೂನ್ ಅವಾಗ.
ಆವಾಗ ಬೈಕಲ್ಲಿ ಬಂದಿದ್ವಿ, ಇವಾಗ ಆವಾಗ ಇನ್ನೂ ಜೋರು ಮಳೆ ಬರ್ತಿದ್ದು, ಇಲ್ಲೇ ಇಲ್ಲ ಮಳೆ. ಈಗಾದರೂ ಅಟ್ಲೀಸ್ಟ್
ಹಾಸನ್ ಎಂಟರ್ ಆದಾಗ ಮಳೆ ಸ್ಟಾರ್ಟ್ ಆಗಿದ್ದು, ಹಾಸನ್ಗೆ ಹೋದ್ಮೇಲೆ ಮಳೆ ನಿಂತಿದ್ದು, ಮತ್ತೆ ಅಷ್ಟು ಮಳೆ ಇತ್ತು ಅವಾಗ. ನೆಕ್ಸ್ಟ್ ಲೆವೆಲ್ ಮಳೆ.
ವ್ಯೂ ಪಾಯಿಂಟ್ ಹತ್ರ ಬಂದ್ವಿ ನೋಡಿ. ಇಲ್ಲೋದ್ರೆ Rani Jhari ವ್ಯೂ ಪಾಯಿಂಟು, ಹಿಂಗೋದ್ರೆ ಬಲ್ಲಾಳರಾಯನ ದುರ್ಗ ಕೋಟೆ ಮತ್ತು ಬಂದಾಜೆ ಫಾಲ್ಸ್ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗೋ ಜಾಗ. ನಾವಿವಾಗ ಸದ್ಯಕ್ಕೆ ಬರೀ ವ್ಯೂ ಪಾಯಿಂಟ್ ಮಾತ್ರ ನೋಡೋಕ್ಕಾಗೋದು, ಆದ್ದರಿಂದ ಈ ಕಡೆ ಹೋಗ್ತಾ ಇದ್ದೀವಿ. ಫುಲ್ಲು ಮಂಜು ಬಂದ್ಬಿಡ್ತು. ಹಾಂ, ಕಾಣಿಸುತ್ತೋ ಕಾಣಿಸಲ್ವೋ ಗೊತ್ತಿಲ್ಲ, ಕಾದು ನೋಡಬೇಕು. ನಾನು ಓಡ್ಕೊಂಡು ಮೇಲೆ ಬಂದೆ, ಟಂಟಡನ್ ಏನೂ ಕಾಣಿಸ್ತಿಲ್ಲ. ಅಯ್ಯೋ, ಏನು ma'am, what is this?
ಕಾಣ್ತಾ ಇಲ್ಲ surprise.
Surprise
Surprise ಆಗೋಯ್ತು.
ಏನು ಮಾಡೋದು
ಏನ್ಕೋಣ?
ಮ್ಯಾಮ್? ನೀನು ಪವರ್ ಯೂಸ್ ಮಾಡಿ ಕುಲ್ಜಾ ಸಿಮ್ ಸಿಮ್ ಮಾಡು ಅಷ್ಟೇ.
ಹಾಂ, ಹಿಂಗೆ ಅಂದ್ಬಿಟ್ರೆ ಬಂದ್ಬಿಡ್ಬೇಕು ಹಿಂಗೆ.
ಹಿಂಗೆ ಅಂದ್ಬಿಟ್ರೆ ಎಲ್ಲ ಹೋಗ್ಬಿಡ್ಬೇಕು. ಹೆಂಗೇಳ?
ಹಿಂಗೆ ಅಂದ್ಬಿಟ್ರೆ ಹಿಂಗೆ ಹೋಗ್ಬಿಡ್ಬೇಕು.
ಹಿಂಗೆ ಅಂದ್ಬಿಟ್ಟು ಹಿಂಗೆ ಮುಚ್ಬಿಟ್ರೆ ಫುಲ್ಲು ಓಪನ್ ಆಗ್ಬಿಡ್ಬೇಕು ಈ ಥರ. ನೋಡಿ, ಏನೂ ಕಾಣಿಸ್ತಿಲ್ಲ. ಸೊ ಈ ರಾಣಿ ಝರಿಲಿ ಏನಂದರೆ, ಇಲ್ಲಿ ರಾಣಿ ಪದ್ಮಿನಿ ದೇವಿ ಬಂದು ಸೂಸೈಡ್ ಮಾಡ್ಕೊಂಡಿದ್ದ ಜಾಗ ಅಂತೆ ಇದು. ಸೊ ಇಲ್ಲಿಂದ ಜಂಪ್ ಮಾಡಿ ಸತ್ತೋದ್ರಂತವ್ರು. ಅದಕ್ಕೆ ರೀಸನ್ನು ಏನೋ ಟಿಪ್ಪು ಸುಲ್ತಾನು ಮತ್ತು ಅವರ ಸೈನಿಕರು ಅಟ್ಟಿಸ್ಕೊಂಬಂದರು ಅಂತ ಏನೋ ಓದ್ದಂಗೆ ಜ್ಞಾಪಕ, ಸರಿಯಾಗಿ ಗೊತ್ತಿಲ್ಲ. ಏನು ಗೊತ್ತಾ ಅದು ಹೇಳಿದ್ದೀನಿ. ಒಟ್ಟಲ್ಲಿ ಏನೂ ಕಾಣಿಸ್ತಿಲ್ಲ. ಇದು ಆಪೋಸಿಟ್ ಸೈಡು ನೋಡಿ, ಇಲ್ಲಿ ಸ್ವಲ್ಪ ಅಟ್ಲೀಸ್ಟ್ ಚೂರು ಮೂಮೆಂಟ್ ಇದೆ. ಈ ಕಡೆ ಅಂತೂ ಫುಲ್ ಸ್ಟಿಲ್ ಆಗ್ಬಿಟ್ಟಿದೆ, ಏನೂ ಕಾಣಿಸ್ತಿಲ್ಲ.
ಟೆನ್ ಮಿನಿಟ್ಸ್ ಮುಂಚೆ ವ್ಯೂ ಪಾಯಿಂಟ್ ಕಾಣಿಸಿದೆ ಅಂತೆ. Let see, ten minutes ಮುಂಚೆ ಅವ್ರು ಕಾಣಿಸಿದೆ ಅಂತ ಹೇಳಿದ್ರು.
ಹಾಂ, ಅವರೆಲ್ಲ ನೋಡಿದ್ದಾರೆ, ಬಟ್ ನಮಗೆ ಈಗ ಬಂದ್ವಿ, ಕಾಯ್ಬೇಕಷ್ಟೆ. ಅಂತೂ ದೇವ್ರ ದಯೆಯಿಂದ ಸ್ವಲ್ಪ ಸ್ವಲ್ಪ ಓಪನ್ ಆಗ್ತಾ ಇದೆ. ನಮ್ಗೆ ಇದೇ ಖುಷಿಯೋ ಖುಷಿ. ಇದನ್ನ ನೋಡ್ತಾ ಇದ್ರೆ
ದೇವ್ರ ದಯ ಎಲ್ಲ ಅದು,
ದೇವ್ರ ದಯೆನೇ ಇದು. ಮತ್ತು ರಾಣಿ ಪದ್ಮಿನಿ ದೇವಿ ದಯೆ ಇಲ್ಲಿ. ಅಂದರೆ ಇಲ್ಲಿ
ದೇವ್ರ ದಯ ಎಲ್ಲ, ಪದ್ಮಿನಿ ದೇವಿ ದಯ ಇದು. ನಮಗೋಸ್ಕರ ನೋಡ್ಲಿ ಅಂದ್ಬಿಟ್ಟು ಹುಡುಗರು ಕ್ಲಿಯರ್ ಮಾಡ್ಸಿದ್ದಾರೆ ದೇವಿ.
ಇವಾಗ ಸುಮ್ಮನೆ ತಮಾಷೆಗೆ ಹೇಳ್ತಾ ಇದ್ವಿ ರಾಣಿ ಪದ್ಮಿನಿ ಓಪನ್ ಆಗ್ಬಿಡಮ್ಮ ಅಂತ.
ಅಂತೂ ಓಪನ್ ಆಗೋಯ್ತು.
ಏನೋ ಅದು
ಇಲ್ಲಿ ನೋಡ್ ಮಾಮ ಹಿಂದೆಗಡೆ.
ಸಿಕ್ಕಾಪಟ್ಟೆ ಮೋಡ ಇದೆ, ಫುಲ್ ಮಳೆ ಬೇರೆ ಬರ್ತಾ ಇದೆ ಆನ್ ಆ್ಯಂಡ್ ಆಫು. ಇಲ್ಲಿ ನೋಡಿ ಹೆಂಗಿದೆ.
ಓ
ಅಂತೂ ಇಷ್ಟೊತ್ತು ಕಾದ್ಮೇಲೆ ಸಂಪೂರ್ಣವಾಗಿ ಓಪನ್ ಆಗೋಯ್ತು ನೋಡಿ. Full three sixty degree full ಕಾಣಿಸ್ತಾ ಇದೆ, ಮಸ್ತಾಗಿದೆ ಮಾತ್ರ. ಅಂತೂ ಇಷ್ಟೊತ್ತು ಕಾದಿದ್ದಕ್ಕೆ ಸಾರ್ಥಕ ಆಗೋಯ್ತು, ಫುಲ್ ಕಾಣಿಸ್ಬಿಡ್ತು, ಫುಲ್ ಸ್ಯಾಟಿಸ್ಫೈಡ್ ಇಷ್ಟು ದೂರ ಬಂದಿದ್ದಕ್ಕೆ. ಇಲ್ಲಿ ಇದೇನಿದೆ ಈ ಪೋರ್ಷನ್ನು ಆಗ್ಲಿಂದ ಮೂನೇ ಆಗ್ತಿಲ್ಲ, ಫುಲ್ ಸ್ಟಿಲ್ಲಾಗಿ ನಿಂತ್ಕೊಂಡ್ಬಿಟ್ಟಿದೆ. ಅದು ಹೆಂಗೆ ಅಂತ ಗೊತ್ತಿಲ್ಲ. <laughs> ಇಷ್ಟು ಮಾತ್ರ ಕವರ್ ಆಗಿದೆ, ಈ ಕಡೆ ಎಲ್ಲ ಕ್ಲಿಯರ್ ಆಗೋಯ್ತು. ಏನಪ್ಪ ಹೋಗೋಣ?
ಫೋಟೋ ನೋಡು, ಬ್ಯೂಟಿಫುಲ್ ಆಗಿ ಬಂದಿದೆ. ವ್ಯೂ ವ್ಯೂ ಕವರ್ ಆಗ್ಬಿಟ್ಟಿದೆ ಅಲ್ಲಿ.
<laughs> ನಾವೇ ವ್ಯೂನ್ ಕವರ್ ಮಾಡ್ಬಿಟ್ಟಿದ್ದೀವಿ ಇಷ್ಟೊತ್ತು.
We are the view.
<laughs> Okay ಹೋಗೋಣ ಬಾಯ್ಸ್.
ಹೋಗೋಣ ನಡೀರಿ.
ವರ್ತಾ ಇಲ್ಲಿ ಬಂದಿದ್ದು
ಸೂಪರ್ ಮಸ್ತ್.
Oh heavy ಬರ್ತಪ್ಪ.
ಫುಲ್ ಖುಷಿ ಆಗೋಯ್ತು ನೋಡಿ. ಹಿಂದ್ಗಡೆ ನೆಕ್ಸ್ಟ್ ಲೆವೆಲ್ ಇದೆ,
ನಾ ಬರ್ತಾ ಇದ್ದಂಗೆ ಕ್ಲಿಯರ್ ಆಯ್ತಲ್ಲ, ಅದಕ್ಕೆ ಖುಷಿ.
ಮಸ್ತ್ ಮಾತ್ರ ಜಾಗ. ಎಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರು ಬೇಜಾರಾಗಲ್ಲ ಇಲ್ಲಿ.
ಹೋಗ್ಬೇಕಂತ ಅನಿಸ್ತಾ ಇಲ್ಲ, ಹೋಗ್ಬೇಕಂತ ಅನಿಸ್ತಾ ಇಲ್ಲ.
ಹಾಂ, <laughs> ಅಂತೂ ಇವಾಗ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಎರಡು ದಿವಸ ಟ್ರಿಪ್ ಮುಗೀತು. ಸೊ ಆಲ್ಮೋಸ್ಟ್ ನಾಲ್ಕು ಜಾಗ ಒಳ್ಳೊಳ್ಳೆ ಜಾಗ ಕವರ್ ಮಾಡಿದ್ವಿ. ಕ್ಯಾತನ್ಮಕ್ಕಿ ವ್ಯೂ ಪಾಯಿಂಟು, ಹೊರನಾಡು ದೇವಸ್ಥಾನ, Soormane ವಾಟರ್ ಫಾಲ್ಸು ಮತ್ತು Rani Jhari ವ್ಯೂ ಪಾಯಿಂಟು. ಹೋಪ್ಫುಲಿ ಎಲ್ಲ ನೀಟಾಗಿ ವೀಡಿಯೋ ಎಲ್ಲ ನೀಟಾಗಿ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋಗಿಷ್ಟೇ, ಬಾಯ್ ಬಾಯ್.